Hello, welcome to Pooja's lifestyle Kannada vlog. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಇದು ನನ್ನ ಟು ತೌಸಂಡ್ ಟ್ವೆಂಟಿ ಫೈವ್ನ ಫಸ್ಟ್ ವ್ಲಾಗ್. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಆದರೆ ಯಾವ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲಿಗೆ ಹೋಗೋಣ ಅಂತ ಇನ್ನೂ ಪ್ಲ್ಯಾನೇ ಮಾಡಿರಲಿಲ್ಲ. ನಾವು ಬಂಕಲ್ಲಿ ಕುತ್ಕೊಂಡು ಡಿಸೈಡ್ ಮಾಡಿದ್ವಿ ಎಲ್ಲೆಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು. ಫೈನಲಿ ನಾವು ಮಾದೇವಪುರದಿಂದ ಇನ್ನೊಂದು ಚೂರು ಮುಂದೆ ಹೋದರೆ ಸೀನಹಳ್ಳಿ ಅಂತ ಇದೆ. ಸೊ ಸಿ ಹಳ್ಳಿ ಅಂತ ಅದು, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಇದೆ ನೋಡಿ ಮಾದೇವಪುರದ ಹೊಳೆ. ಆಲ್ಮೋಸ್ಟ್ ಮೈಸೂರು ಮಂಡ್ಯ ಕಡೆ ಇರೋರ್ಗೆ ಗೊತ್ತಿರತ್ತೆ, ಶೂಟಿಂಗ್ ಮಾದೇವಪುರ ಅಂತ ಕರೀತಾರೆ. ನೋಡಿ ಇದೇ ದೇವಸ್ಥಾನ. ಇದು ಮಾರಮ್ಮ, ಒಂದು ಅಕ್ಕನ ದೇವಸ್ಥಾನ, ಇನ್ನೊಂದು ತಂಗಿ ದೇವಸ್ಥಾನ, ಎರಡು ಅಕ್ಕಪಕ್ಕನೇ ಇದೆ. ಫಸ್ಟ್ ಇಲ್ಲಿ ಉದ್ಬತ್ತಿ ಆಗಿ ಈಗ ದೇವಸ್ಥಾನ ಆಗಿರೋದು. ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಬಂದು ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಬಂದಿರೋದು. ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ ದೇವಸ್ಥಾನ. ಆಮೇಲೆ ಮಧ್ಯದಲ್ಲಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಜಾಗ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಥರ ಪ್ರಶಾಂತವಾಗಿದ್ದರೆ ದೇವಸ್ಥಾನ ಬಂದು ಹೋಗೋದಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತಲ್ವ. ಸೊ ಅದಕ್ಕೋಸ್ಕರ ನೋಡಿ ಹಿಂದೆ ಫುಲ್ ಪ್ರದಕ್ಷಿಣೆ ಹಾಕೋದಕ್ಕೆ ಫುಲ್ ಇದು ಖಾಲಿ ಜಾಗ ಬಿಟ್ಟಿದ್ದಾರೆ. ಫುಲ್ ಮೇಲೆಲ್ಲ ಓಪನ್ ಇದು.
ನಮಸ್ಕಾರ ಮಾಡ್ಕೊಬಿಡು, ನಮಸ್ಕಾರ ಮಾಡ್ಕೊಬಿಡು ಅಂಬ.
ಇದು ಹ್ಮ್ ಎರಡು ಇದು ತಂಗಿ ದೇವಸ್ಥಾನ.
ಇದು
ನೋಡಿ ಹೊರಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಹೊರಟಾಗ್ಲೇ ಮೂರುವರೆ ಆಗಿತ್ತು. ಲೈಟು ಬಿಡು ಬಿಡು,
ಸಾಕ್ ಬಿಡೆ, ಚೆನ್ನಾಗೈತೆ.
ಅವನು ತೋರಿಸು ಅಂತಿರೋದು.
ನಿಲ್ಲಿ ಎಲ್ಲ. ಏ ಆಮೇಲೆ ಮಾಡ್ತೀನಿ ಇರು ಅಂತ ಹೇಳೋ ಅವನ್ಗೆ.
ಹ್ಞೂ ಅನು ಯಾರದು? ಅಲ್ಲ, ಏನು ದೇವ್ರ ಹೆಸರು? ಏನು ದೇವ್ರ ಹೆಸರು?
ಸಿ ಹಳ್ಳಿ ಮಾರಮ್ಮ, ಸಿ ಹಳ್ಳಿ ಮಾರಮ್ಮ.
ಸಿ ಹಳ್ಳಿ ಮಾರಮ್ಮ. ಅದು ಅಕ್ಕನ ದೇವಸ್ಥಾನ ಅಂತೆ, ಇದು ತಂಗಿ ದೇವಸ್ಥಾನ. ಏ ಲೈಟ್, ಅಯ್ಯೋ
ಅರ್ಧ ಆಯ್ತು,
ಅಯ್ಯೋ ಅರ್ಧಾಕ್ಬಿಟ್ನಲ್ಲ ಅನ್ವಿ, ಬಟ್ಟೆ ಅರ್ಧಾಕ್ಬಿಟ್ನಲ್ಲ ಮಾಮ.
ಅರ್ಧ ಆಯ್ತು.
ಏನು ಮಾಡ್ತೀಯ ಈಗ? ಏನು ಮಾಡ್ತೀಯ? ಕಾತು ಬರ್ಲಿ.
ಕಾಂತಪ್ಪ ನೋಡಿ ಇಲ್ಲಿ, ನೋಡಿ.
ಏಯ್ ಏಯ್ ಅಯ್ಯೋ, ಎದಳು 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 ಎದಳು. ಅಯ್ಯೋ ಈ ಬಟ್ಟೆ ಹಿಂಗೆ ಮಾಡ್ಕೊಂಡ್ರೆ ಉದ್ಧಾರ ಆಯ್ತದ?
ಯಾರದು? ಕೊಟ್ಟುಡು ಕೊಟ್ಟುಡು ಅಮ್ಮ ಕೊಟ್ಟುಡು.
ಕೊಡ್ತೀಯಾ? ಗಂಟಿಲೆ ಮಾಡ್ತೀಯಾ? ಗಂಟಿಲೆ ಮಾಡ್ತೀಯಾ?
ಹ್ಞೂ ಹ್ಞೂ
ಅಷ್ಟು ಉತ್ತ ಇದ್ದಿದ್ದು, ಉತ್ತಕ್ಕೆ ಚಪ್ರ ಥರ ಹಾಕ್ತಿದ್ದಿದ್ದು ಹಾಕಿದ್ದಿದ್ದು.
ಚಪ್ರದೊಳಗೆ ಉತ್ತಾಯ್ತಾ?
ಏ ಇಲ್ಲ, ಫೋಟೋ ತಕ್ಕೊಂತೀರಾ ಏನ್ ಮಾಡ್ತೀರಾ?
ಹಾ, ದೇವ್ರಿದ್ದಿದ್ದು.
ವಿಡಿಯೋ ವ್ಲಾಗ್
ಮಾ ವಿಡಿಯೋ ಮಾಡ್ತಿರೋದು ಮಾ.
ಬ್ಲಾಗ್ ಮಾಡ್ತಿರೋದಾ?
ಅಯ್ಯೋ,
ಇದು ನಾವು ಬಂದಿದ್ದೀವಿ ಒಂದು ಎರಡು ಮೂರು ನಾಲ್ಕು ಐದು ಆರು ಮಾಡಕ್ಕೆ.
ಬರೀ ಇಂಥದೇ. ಆಮೇಲೆ ಲೋ ಮೂರು ಐದರವರೆಗೂ ಮಾಡ್ದಾ ಮಾಡ್ದ
ಚಪ್ರ ತರದು. ಹ್ಮ್ ಹ್ಮ್ ಅದ್ರಿಂದ ಇಷ್ಟು ದೊಡ್ಡದಾಗಿ ಕಟ್ಟಿರೋದು ದೇವಸ್ಥಾನ.
ಬನ್ನಿ ಬನ್ನಿ ಹೋಗೋಣ. ಹ್ಮ್
ಚಿಕ್ಕದಾಗಿದ್ದಿದ್ದು. ನಮ್ಮ ಅಪ್ಪ ಅಮ್ಮಂದು ಇಲ್ಲೇ ಆಗಿದ್ದು ಮದ್ವೆ.
ಹ್ಮ್ ಇವ್ರ ಅಪ್ಪ
ಅವ್ರ
ಇವ್ರ ಅಪ್ಪ
ಕಟ್ಸಿದ್ಮೇಲೆ
ಮದ್ವೆ
ಅಮ್ಮನ ಮದುವೆ ಆಗಿದ್ದು ಇಲ್ಲಿ
ಇವ್ರ ಅಪ್ಪ ಕಟ್
ಮದ್ವೆ ಆದಾಗ ಅದು ಬರೀ ಅಷ್ಟು ಮಾತ್ರ ಇದ್ದಿದ್ದು.
ಅಷ್ಟೇ ಚಪ್ರ ಇದ್ದಿದ್ದು, ಈಗ ಇಷ್ಟು ದೊಡ್ಡ ದೇವಸ್ಥಾನ
ಈಗ ಈಗ ದೊಡ್ಡದಾಗಿ ದೇವಸ್ಥಾನ ಕಟ್ಟಿರೋದು.
ದೊಡ್ಡ ತಗ್ನ ಮಾಡ್ಬಿಟ್ಟವ್ರೆ.
ಕಟ್ಸಿದ್ದಾರೆ.
ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಆದ್ಮೇಲೆ ಕಟ್ಟಿರೋದು.
ಇಪ್ಪತ್ತೈದು ವರ್ಷ ಆಗೋಯ್ತು. Twenty five years complete.
Twenty five ಮದ್ವೆ ಆಗಿ.
ಅಯ್ಯೋ ಬೇರೆ ಇವತ್ತು ನಾವು ಕೋಇನ್ಸಿಡೆಂಟ್ ಆಗಿ ಬಂದಿದ್ದೀವಿ.
ಅವರು ಸ್ವಲ್ಪ ಲೂಸು, ಹಂಗೇನೆ ಆಡೋದು ಯಾವಾಗ್ಲೂ. ಬರೀ ಒಟ್ಟ ಒಟ್ಟ ಅಂತಾರದು, ಬೇರೆ ಮಾತೇ ಆಡೋದು, ನಮ್ಮ ಮಾತನ್ನ ಪೂರ್ತಿ ಕೇಳಿಸ್ಕೊಳ್ಳಲ್ಲ, ಅವ್ರದೇ ಅವ್ರು ಮಾತಾಡೋದು.
ಹೇಳಿ ನಮ್ಮಣ್ಣ, ಏ ಸೈಡ್ ಬರೋ ಸೈಡ್ ಬರೋ ಮಾಡ್ಕೊಂಡ ಕೈನೇನು.
ಹಿಂಗೆ ಹಿಂಗೆ ಏನಾದ್ರೂ ಒಂದೊಂದು ಮಾಡ್ಕೊಳ್ಳೋದು. ಎಡವಟ್ಟು ಎಡವಟ್ಟು.
ಇಲ್ಲಿ ಗಾಡಿ ಫುಲ್ ರೆಡಿ ಮಾಡಿಸ್ಬಿಟ್ಟವನೆ ನ್ಯೂ ಇಯರ್ಗೆ. ಸೈಡ್ ಬರೋ, ಗಾಡಿ ತರಿಸ್ತೀನಿ. ಮೇಲೆ ಆರ್ ಎಕ್ಸ್ ಆರ್ ಎಕ್ಸ್
ಪಾ ಸುಮ್ಮನೆ ಪೂಜಾ ನಡಿಯೇ, ಯಾಕೆ ಕಿವಿ ಬೇರೆ ನೋಯ್ತೈತೆ.
ಇವತ್ತು ಇವತ್ತು ಇಲ್ಲಿ ಹಿಂಗೆಲ್ಲ ಸರ್ಕಸ್ ಮಾಡ್ಬೇಕು ಇವ್ನು ಗಾಡಿ ಆನ್ ಮಾಡಬೇಕು ಅಂದರೆ.
ಸರ್ಕಸ್ ಎಲ್ಲ ಆನ್ ಮಾಡ್ತಾರೆ, ಅದ್ ಬೇಕು ಬೇಕು ಅಂತಾನೆ ಮಾಡೋದು.
ಅಲ್ಲಿ ಅಲ್ಲಲ್ಲೆಲ್ಲ ಕಚ್ಕೊಂಡು.
ಬನ್ನಿ ಬನ್ನಿ.
ಇದು ಕಲ್ಯಾಣಿ, ಇದು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡ್ಬೇಕಾದ್ರೆ ತುಂಬಾ ಲೇಟ್ ಆಗೋಯ್ತು. ನಾವು ಆ ಕಡೆಯಿಂದ ಬಿಟ್ಟಿದ್ದೇ ಲೇಟ್ ಆಗಿದ್ರಿಂದ ಈ ಕಡೆಯಿಂದ ಹೊರಡೋದಕ್ಕೂ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಒಂದು ಆರು ಗಂಟೆ ತನಕ ಆಗೋಗಿತ್ತು ಟೈಮು. ನೋಡಿ ಸನ್ಸೆಟ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಫುಲ್ ಇದು ಹಳ್ಳಿ ಆಗಿರೋದ್ರಿಂದ ಇದೇ ಥರ ವಾತಾವರಣನೇ ನೋಡೋದಕ್ಕೆ ಸಿಗುವಂಥದ್ದು. ಅದಾದಮೇಲೆ ಮನೆಗೆ ಬಂದ್ವಿ. ಮೀನೆಲ್ಲ ತೊಗೊಂಬಂದ್ಬಿಟ್ಟಿದ್ದೀವಿ. ಇಲ್ಲಿ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಸ್ಪೆಷಾಲಿಟಿನೇ ಮೀನು. ಇಲ್ಲಿ ನ್ಯೂ ಇಯರ್ ಸ್ಪೆಷಾಲಿಟಿ ಈ ಮೀನು ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಪೀಸ್ ಕಬಾಬ್ ಮೀನು ತಂದಿದ್ದೀವಿ. ಈಗೆಲ್ಲ ಕುತ್ಕೊಂಡು ತಿಂದು ನ್ಯೂ ಇಯರ್ ಇವತ್ತು ಮುಗಿಯುತ್ತೆ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಖುಷಿ ಖುಷಿಯಾಗಿ ವರ್ಷ ಪೂರ್ತಿ ಖುಷಿಯಾಗಿರಿ. ಏನು ಗೊತ್ತಾ, ನನ್ನ ಮಗನಿಗೆ ಮೀನಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವ ಮಟ್ಟಕ್ಕೆ ಅಂದರೆ ನೋಡಿ, ಬಿಡಿಸಿ ಬಿಡಿಸಿ ಹಿಂಗೆ ಕೊಟ್ಟರೆ ಸಾಕು, ಆರಾಮಾಗಿ ತಿಂತಾನೆ ಕೂತ್ಕೊಂಡು. ನನಗೆ ಚಿಕ್ಕ ವಯಸ್ಸಿಂದನೂ ಮೀನಂದರೆ ಸಿಕ್ಕಾಪಟ್ಟೆ ಇಷ್ಟ.
ಮಕ್ಕಳಿಗೆ ಮೀನು ತಿನ್ನಿಸ್ಬೇಕಂದ್ರೆ ಅದರಲ್ಲೂ ತವಾ ಫ್ರೈಗಳನ್ನ ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ಮನೆಗೆ ಬಂದು ಏನಾದ್ರು ಅಲ್ಲೇ ಏನಾದ್ರು ತಿನ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲಿಂದ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಮಾದೇವಪುರದಲ್ಲಿ ಹೊಳೆ ಅಲ್ವಾ ಅದು, ಸೊ ಅದಕ್ಕೋಸ್ಕರ ಅಲ್ಲೆಲ್ಲ ಮೀನು ಮ ಹಿಡ್ದು ಅಲ್ಲೇ ಫ್ರೈ ಮಾಡೋದು ಆ ಥರ ಎಲ್ಲ ತುಂಬ ಮಾಡ್ತಿದ್ರು.
ಬಿಸಿ ಬಿಸಿ ಕೊಟ್ಟರೆ ಸಾಕು, ಆರಾಮಾಗಿ ಕುತ್ಕೊಂಡು ತಿನ್ಬೋದು.
ಸೊ ಅದಕ್ಕೋಸ್ಕರ ಅಲ್ಲಿಂದನೇ ನಾವು ಮೀನೆಲ್ಲ ಮನೆಗೆ ತಂದುಬಿಟ್ವಿ.
ಇದು ಬಾಂಗ್ಡಾ ಮೀನು. ಇದು ಯಾವ ಮೀನಂತ ಗೊತ್ತಿಲ್ಲ, ಬಟ್ ದಪ್ಪ ದಪ್ಪ ಪೀಸ್ ಥರ ಮಾಡಿರ್ತಾರೆ ಇದನ್ನು.
ಮನೇಲಾದರೆ ಆರಾಮಾಗಿ ಕುತ್ಕೊಂಡು ತಿನ್ಬೋದು, ಟೈಮ್ ಆಗೋಗಿದೆ ಅಂತ ಹೇಳ್ಬಿಟ್ಟು ಮೀನನ್ನ ಅಲ್ಲಿಂದನೇ ಪಾರ್ಸೆಲ್ ತೊಗೊಂಬಂದ್ಬಿಟ್ವಿ ನಾವು.
ಇವರು ಅಷ್ಟೇ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ.
ನನ್ನ ಮಗ ಆ ಮೀನು ಈ ಮೀನು ಅನ್ನಲ್ಲ, ಎಲ್ಲ ಮೀನು ತಿಂತಾನೆ. ನಾವು ಅಷ್ಟೇ, ಆದರೆ ಆದಷ್ಟು ಮುಳ್ಳು ಕಮ್ಮಿ ಇರುವಂಥ ಮೀನುಗಳನ್ನ ತಿನ್ನಿಸ್ತೀವಿ ಮಕ್ಕಳಿಗೆ.
ಹ್ಮ್.
ಯಾರದು?
ಹಾ. Mama. Honey.
Super ತೋರಿಸು.
ಹ್ಮ್. Papa.
Super.
ಹ್ಮ್. ಹ್ಮ್.
ಯಾರು ತಂದು ಕೊಟ್ಟಿದ್ದು ಮೀನು?
ಹ್ಮ್.
ಹ್ಞೂ
Mama.
ಮಾಮ.
Mama.
ಹ್ಞೂ ಹ್ಞೂ
ಹ್ಮ್.
ಆಗಲೇ ಒಂದು ಸೈಡ್ ಖಾಲಿ ಮಾಡಿಬಿಟ್ರು, ಈಗ ಇನ್ನೊಂದು ಸೈಡ್ಗೆ ಹೋಗಿದ್ದಾನೆ. ಹ್ಞೂ ಏಯ್ ಗುಂಡೋ.
Go. T.
ನನ್ನ ಮಗ ಫೋನಲ್ಲಿ ಅವನ ಮುಖನ ಅವನೇ ನೋಡ್ಕೊಂಡು ತಿಂತಿದ್ದಾನೆ. ಅವನಿಗೊಂಥರ ಅವ್ನು ಆಟಾಡೋ ವಿಡಿಯೋಗಳನ್ನ ಹಾಕ್ಕೊಟ್ಬಿಟ್ರೆ ಅವ್ನು ಅದನ್ನ ನೋಡಿಕೊಂಡೇ ಖುಷಿಯಾಗಿ ಆಟಾಡ್ತಿರ್ತಾನೆ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಮತ್ತೊಮ್ಮೆ. ಹಾಗೆಯೇ ಈ ಒಂದು ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಒಂದು YouTube channel Pooja's lifestyle Kannada ವ್ಲಾಗನ್ನು support ಮಾಡಿ ಅಂತ ಕೇಳ್ತಿದ್ದೀನಿ. Thank you. See you on next vlog guys. Bye.